ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ನಿಮ್ಮೆಲ್ಲರಿಗೂ ಪೂಜಾರಪ್ಪನ ಶರಣು ಸಮರ್ಪಣೆ. ಕನ್ನಡ ಸಾರಸ್ವತ ಪ್ರಪಂಚದಲ್ಲಿ ಸರಸ್ವತಿಯ ಆರಾಧನೆ ನಮಗೆ ಎಂದೂ ಕೂಡ ನಮ್ಮ ಬುದ್ಧಿ, ಹೃದಯ, ಮನಸ್ಸುಗಳಿಗೆ ಅದು ಧೀಶಕ್ತಿಯ ಒಂದು ದ್ಯೋತಕ. ಅಂತರಂಗದಲ್ಲಿ ಬೆಳಕು ಮೂಡಿಸಿಕೊಂಡು ಬಾಹ್ಯದಲ್ಲೂ ಬೆಳಕು ಮೂಡಿಸುವ ಒಂದು ಶಬ್ದ ಬೆಳಕಿನ ಕ್ರಿಯೆ. ಇಂತಹ ಸಾಹಿತ್ಯ ಪ್ರಪಂಚದಲ್ಲಿ ಸರಸ್ವತಿಯ ಸನ್ನಿಧಿಯಲ್ಲಿ ಕವನ ಅನ್ನುವ ವಿಭಾಗದಲ್ಲಿ ಅದು ಯಾವತ್ತೂ ಕೂಡ ನಮ್ಮ ಕಣ್ಣಿಗೆ, ನಮ್ಮ ಮನಸ್ಸಿಗೆ ಅದು ಕೇವಲ ಕವನ ಅಲ್ಲ, ಘಮಗುಡುವ ದವನ, ಜೊತೆಗೆ ಚಿತ್ತಚೇತನ, ಅದರ ಜೊತೆಗೆ ಉಲ್ಲಾಸದ ಮೂಲಕ ನಮ್ಮ ಮೆಲುವ ಭಾವನೆಗಳಿಗೆ ಮೆದ್ದು ಚಪ್ಪರಿಸುವಂತಹ ಸಿಹಿಯ ಹೂರಣ ಮನಕ್ಕೆ ಮತ್ತು ಮನಸ್ಸಿನ ಮುಂದೆ ನಮ್ಮ ಮನೆಯ ಬಾಗಿಲಿಗೆ ಕಟ್ಟಿದಂತಹ ತೋರಣ. ಹಾಗಾಗಿ ಕಿವಿಗೆ ಸೊದೆಯಾಗಿ ಮನೆಗೆ ಸಂತರ್ಪಣ ಅನಿಸುವ ಈ ಕವಿತಾ ಪ್ರಪಂಚದಲ್ಲಿ ಕವಿತೆ ಹೇಗೆ ಹುಟ್ಟುತ್ತೆ ಅನ್ನುವುದಕ್ಕೆ ಬೇಂದ್ರೆ ಹೇಳಿದ್ದು, ಗಾಳಿ ಕಿರಿಸುಳಿ ಹುಟ್ಟಿತು, ತಾನೆ ತುಸು ಕಣ್ಬಿಟ್ಟಿತು, ಮೆಲ್ಲನೆದೆಯನ್ನು ತಟ್ಟಿತು, ಅದುವೇ ಆಗಸ ಮುಟ್ಟಿತು, ನಾಕ ನರಕವ ಮೆಟ್ಟಿತು, ಜೇನುಗೂಡನ್ನು ಕಟ್ಟಿತು, ಕವನವೇಷವ ತೊಟ್ಟಿತೋ, ಕವನವೇಷವ ತೊಟ್ಟಿತೋ. ಒಂದು ನೀಳ್ಗವನದಲ್ಲಿ ಅವರು ಹೀಗೆ ತಿಳಿಸಿದ್ದಾರೆ. ಅಂತಹ ಒಂದು ಕಾವ್ಯೋತ್ಸಾಹತೆಯಲ್ಲಿ ಮತ್ತು ಆ ಕಾವ್ಯ ವ್ಯವಸಾಯ ಕ್ಷೇತ್ರದಲ್ಲಿ ಶ್ರದ್ಧೆಯಿಂದ ಸಿದ್ಧಿಗಳಿಸಿಕೊಳ್ಳಬೇಕಾದಂತಹ ಬುದ್ಧಿ ನಮಗೆ ಬಂತು ಅಂತ ಹೇಳಿದರೆ, ಆಗ ನಾವು ಕವಿತೆ ರಚಿಸುವ ಕಾರ್ಯಕ್ಷೇತ್ರದಲ್ಲಿ ನಮ್ಮ ಭಾವನೆಗಳು ಕೂಡ ವೃದ್ಧಿಗೊಂಡಂತೆ. ಅದು ಕವಿತಾ ರೂಪ ತಾಳಿದಾಗ ಅದು ಸಮೃದ್ಧಿ ಎನಿಸುತ್ತೆ. ಅಂತಹ ಒಂದು ಸಮೃದ್ಧಿ ಎನಿಸಿಕೊಳ್ಳುವ ಮನೋಭೂಮಿಕೆಗೆ ಇಲ್ಲಿ ಓರ್ವರ ಕವಿತೆಯನ್ನು ವಾಚನ ಮಾಡುತ್ತಿದ್ದೇನೆ. ಮತ್ತೆ ಮರಳಿದೆ ಯುಗಾದಿ ಅನ್ನುವ ಶೀರ್ಷಿಕೆಯಲ್ಲಿ. ಈ ಶೀರ್ಷಿಕೆ ಗಮನಿಸಿಕೊಳ್ಳುತ್ತಿದ್ದ ಹಾಗೆಯೇ ನಮಗೆ ಬೇಂದ್ರೆಯವರದೇ ಕವನ ನೆನಪಿಗೆ ಬರುತ್ತೆ. ಹೌದಾ? ಮರಳಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ ಎನ್ನುವ ಸಾಲು ಥಟ್ಟನೆ ನೆನಪಿಗೆ ಬರುತ್ತೆ. ಆ ದೃಷ್ಟಿಯಲ್ಲಿ ಮತ್ತೆ ಮರಳಿದ ಯುಗಾದಿ ಅಂತ ಬರೆದವರನ್ನು ಕೇಳಿದೆ, ಕವಿತೆ ಬರೆದೆ ಏನಕ ಅಂತ ಕೇಳಿದರೆ ಆಕೆಯ ಉತ್ತರ, ಅದು ಬುದ್ಧಿ ಮತ್ತು ಮನಸ್ಸನ್ನು ಶುದ್ಧಿಗೊಳಿಸುವ ಜಳಕ.
ಬರೆದ ಮೇಲೆ ಕೇಳುತ್ತಿದ್ದರೆ, ನಾನೇ ಓದುತ್ತಿದ್ದರೆ ನನ್ನ ಕವಿತೆ ನನಗೆ ಪುಳಕ ಪುಳಕ ಪುಳಕ. ಹಾಗಾಗಿ ಬರದೆ ನನ್ನ ಹೆಸರು ರೇಣುಕಾ ಅನ್ನುವ ಹಾವೇರಿಯ ಈ ಕವಿಯತ್ರಿ ಶಿವಕುಮಾರನ ಮುಂದೆ ತನ್ನದೇ ಆದಂಥ ಭಾವನೆಯಲ್ಲಿ ಕಾವ್ಯಚಂದ್ರಿಕೆ ಅನ್ನುವ ಶೀರ್ಷಿಕೆಯ ಮೂಲಕ ಬರೆದಿರ್ತಕ್ಕಂತಹ ಕವಿಯ ಆ ಅಂತರ್ಗತ ವಾಣಿಯನ್ನು ಬನ್ನಿ ನಾವಿದೀಗ ಕೇಳೋಣ. ಮತ್ತೆ ಮರಳಿದೆ ಯುಗಾದಿ. ಪ್ರಕೃತಿಯೇ ತೋರಣ ಕಟ್ಟಿ ಸ್ವಾಗತಿಸುವ ಹಬ್ಬ ಬಂದಿದೆ. ಪ್ರಕೃತಿಯೇ ತೋರಣ ಕಟ್ಟಿ ಸ್ವಾಗತಿಸುವ ಹಬ್ಬ ಬಂದಿದೆ. ನಿಸರ್ಗದ ಸಿರಿಮುಡಿಗೆ ಹೊಸ ಕಳೆಯು ಕಟ್ಟಿದೆ. ನಿಸರ್ಗದ ಸಿರಿಮುಡಿಗೆ ಹೊಸ ಕಳೆಯು ಕಟ್ಟಿದೆ. ಹೊಸ ಸಂವತ್ಸರದ ಬಾಗಿಲನ್ನು ತೆರೆಯುವ ನವತರುಣಿಯಂತೆ, ಹೊಸ ಸಂವತ್ಸರದ ಬಾಗಿಲನ್ನು ತೆರೆಯುವ ನವತರುಣಿಯಂತೆ ಕಳಸ ಕನ್ನಡಿ ಹಿಡಿದು, ಕಳಸ ಕನ್ನಡಿ ಹಿಡಿದು ಬರುವ ಹಿರಿಯ ಮುತ್ತೈದೆಯಂತೆ ಪ್ರಕೃತಿಯೇ ತೋರಣ ಕಟ್ಟಿ ಸ್ವಾಗತಿಸುವ ಹಬ್ಬ ಬಂದಿದೆ. ನಿಸರ್ಗದ ಸಿರಿಮುಡಿಗೆ ಹೊಸ ಕಳೆಯು ಕಟ್ಟಿದೆ, ಹೊಸ ಕಳೆಯು ಕಟ್ಟಿದೆ. ಮರಳಿ ಬಂದಿಹುದು ಚೈತ್ರ ಮಾಸದ ಮೊದಲ ದಿನದ ಹಬ್ಬ ಯುಗಾದಿ. ಮರಳಿ ಬಂದಿಹುದು ಚೈತ್ರ ಮಾಸದ ಮೊದಲ ದಿನದ ಹಬ್ಬ ಯುಗಾದಿ. ನಮ್ಮ ಮೈಮನವನ್ನ ಮುದಗೊಳಿಸುವುದು ಅಭ್ಯಂಜನದಿ. ನಮ್ಮ ಮೈಮನವನ್ನ ಮುದಗೊಳಿಸುವುದು ಅಭ್ಯಂಜನದಿ. ನವವಸಂತನ ಆಗಮನಕ್ಕೆ, ನವವಸಂತನ ಆಗಮನಕ್ಕೆ ದುಂಬಿ ಝೇಂಕಾರಗೈಯುತ್ತಿದೆ, ದುಂಬಿ ಝೇಂಕಾರಗೈಯುತ್ತಿದೆ. ಮಾವು ಬೇವುಗಳ ಸ್ವಾಗತ ಕೋರುವ ಚಾಮರ ಬೀಸಿದೆ. ಮಾವು ಬೇವುಗಳ ಸ್ವಾಗತ ಕೋರುತ್ತಾ ಚಾಮರ ಬೀಸಿದೆ. ಪ್ರಕೃತಿಯೇ ತೋರಣ ಕಟ್ಟಿ ಸ್ವಾಗತಿಸುವ ಹಬ್ಬ ಬಂದಿದೆ. ನಿಸರ್ಗದ ಸಿರಿಮುಡಿಗೆ ಹೊಸ ಕಳೆಯು ಕಟ್ಟಿದೆ, ಹೊಸ ಕಳೆಯು ಕಟ್ಟಿದೆ. ಇಡೀ ಸೃಷ್ಟಿಯಲ್ಲಿ ಹೊಸತನವು ತುಂಬಿ ಮೈತಾಳಿದೆ. ಇಡೀ ಸೃಷ್ಟಿಯಲ್ಲಿ ಹೊಸತನವು ತುಂಬಿ ಮೈತಾಳಿದೆ. ನವವಧುವಿನಂತೆ ಶೃಂಗಾರಗೊಂಡಿದೆ ನಿಸರ್ಗವು. ನವವಧುವಿನಂತೆ ಶೃಂಗಾರಗೊಂಡಿದೆ ನಿಸರ್ಗವು. ಅನ್ನದಾತನ ಮೊಗದಲ್ಲಿ ಹೊಂಬೆಳಕಿನ ಕಾಲವು. ಅನ್ನದಾತನ ಮೊಗದಲ್ಲಿ ಹೊಂಬೆಳಕಿನ ಕಾಲವು. ಪ್ರಕೃತಿಯೇ ತೋರಣ ಕಟ್ಟಿ ಸ್ವಾಗತಿಸುವ ಹಬ್ಬ ಬಂದಿದೆ. ನಿಸರ್ಗದ ಸಿರಿಮುಡಿಗೆ ಹೊಸ ಕಳೆಯು ಕಟ್ಟಿದೆ. ನಿಸರ್ಗದ ಸಿರಿಮುಡಿಗೆ ಹೊಸ ಕಳೆಯು ಕಟ್ಟಿದೆ. ನೂತನ ವರ್ಷಾರಂಭದ ಶುಭ ಸಂದರ್ಭದ ಗಳಿಗೆಯು, ನೂತನ ವರ್ಷಾರಂಭದ ಶುಭ ಸಂದರ್ಭದ ಗಳಿಗೆಯು ಸಿಹಿ ಸಿಂಚನ ಚೆಲ್ಲುತ್ತಿದೆ ಚಂದ್ರಮಾನ ಯುಗಾದಿಯು. ಸಿಹಿ ಸಿಂಚನ ಚೆಲ್ಲುತ್ತಿದೆ ಚಂದ್ರಮಾನ ಯುಗಾದಿಯು. ಬೇವು ಬೆಲ್ಲವ ಹಂಚುತ ಸಂದೇಶವನ್ನು ಸಾರುತ್ತಿದೆ. ಬೇವು ಬೆಲ್ಲವ ಹಂಚುತ ಸಂದೇಶವನ್ನು ಸಾರುತ್ತಿದೆ. ಜಗದ ಜೀವಿಗಳಿಗೆಲ್ಲ ಹೊಸತೊಂದು ಪುಳಕವು, ಜಗದ ಜೀವಿಗಳಿಗೆಲ್ಲ ಹೊಸತೊಂದು ಪುಳಕವು. ನೋವು, ಹತಾಶೆ, ದುಃಖ, ದುಮ್ಮಾನವನ್ನು ಅಳಿಸುವ ಪರ್ವಕಾಲವು. ನೋವು, ಹತಾಶೆ, ದುಃಖ, ದುಮ್ಮಾನವನ್ನು ಅಳಿಸುವ ಪರ್ವಕಾಲವು. ಪ್ರಕೃತಿಯೇ ತೋರಣ ಕಟ್ಟಿ ಸ್ವಾಗತಿಸುವ ಹಬ್ಬ ಬಂದಿದೆ. ನಿಸರ್ಗದ ಸಿರಿಮುಡಿಗೆ ಹೊಸ ಕಳೆಯು ಕಟ್ಟಿದೆ, ಹೊಸ ಕಳೆಯು ಕಟ್ಟಿದೆ, ಹೊಸ ಕಳೆಯು ಕಟ್ಟಿದೆ ಎಂದು ಕವಯತ್ರಿ Renuka shivakumar ಕಾವ್ಯಚಂದ್ರಿಕೆಯಲ್ಲಿ ತಮ್ಮ ಭಾವನೆಗಳನ್ನು, ತಮ್ಮ ಮನದ ಮಾತುಗಳನ್ನು ಅಕ್ಷರದ ಮಾತುಗಳಲ್ಲಿ ಕಾವ್ಯಚಂದ್ರಿಕೆಯಲ್ಲಿ ಪ್ರಕಟಿಸಿ ನಮ್ಮೆಲ್ಲರ ಸಾಕ್ಷರ ಪ್ರಪಂಚಕ್ಕೆ ಅದರ ಆ ಒಂದು ಸವಿಯನ್ನು ಉಣಿಸಿದ್ದಾರೆ. ಇಂತಹ ಕವಯತ್ರಿಯ ಕವನಗಳನ್ನು ಕೇಳುವಾಗ ಹಾವೇರಿಯ ಗಂಡು ಮೆಟ್ಟಿದ ಗಡಸುದನಿಯ ಆ ನೆಲದ ಈ ಕವಯತ್ರಿ ಅದೆಷ್ಟು ಮನಮೋಹಕವಾಗಿ ಮುದದಿಂದ, ಹದದಿಂದ, ಅದರ ಜೊತೆಗೆ ಕನ್ನಡದ ಅಕ್ಷರಗಳ ಆ ಒಂದು ಪದದಿಂದ ನಮ್ಮೆಲ್ಲರಿಗೂ ಹೃದಯವಾಗುವ ಹಾಗೆ ಆಕೆ ರಚಿಸಿದ್ದಾಳೆ ಅಂತ ಹೇಳಿದರೆ, ಕನ್ನಡ ಸಾಹಿತ್ಯ ಕ್ಷೇತ್ರದ ಕಣಜಕ್ಕೆ ಗಟ್ಟಿಕಾಳನ್ನು ಬಿತ್ತುವುದರಲ್ಲಿ ನಮ್ಮ ಹಾವೇರಿಯ Renuka shivakumar ದಾಪಗಾಲ ಹಾಕುತ್ತಿದ್ದಾರೆ ಎಂದೇ ನನ್ನ ಅನಿಸಿಕೆ. ಇವರ ಈ ಒಂದು ವೈವಿಧ್ಯಮಯವಾಗಿರತಕ್ಕಂತಹ ಕವಿತಾ ರಚನೆಯ ಈ ಸಾಹಿತ್ಯದ ಸೆಲೆ ಯಾವತ್ತೂ ಕೂಡ ಬುಗ್ಗೆ ಚಿಮ್ಮುತ್ತಿರಲಿ, ಬುಗ್ಗೆಯ ಮೂಲಕ ನುಗ್ಗುತ್ತಿರಲಿ ಇವರ ಮನಸ್ಸು ಬರವಣಿಗೆಯ ಮೂಲಕ ಕನ್ನಡ ನಾಡು ನುಡಿಗೆ ಇಂತಹ ಸುಗ್ಗಿಯ ಕವಿತೆಗಳನ್ನು ಕೊಡುತ್ತಿರಲಿ ಎನ್ನುವುದು ಪೂಜಾರಪ್ಪನ ಹಾರೈಕೆ. ಈ ಸಂದರ್ಭದಲ್ಲಿ ಸೌಬಕನ ಏಕ್ಲಿಕನ ಅನ್ನುವ ಒಂದು ಮಾತಿದೆ. 100 ಓದು ಒಂದು ಬರಿ ಅಂತ. ಮುದ್ದುರಾಮನ ಮನಸ್ಸಿನಲ್ಲಿ ನಮ್ಮ ಕನ್ನಡದ ಹೃನ್ಮನದ ಕವಿ ಕೆ.ಸಿ. ಶಿವಪ್ಪನವರು ಸಂಕ್ರಾಂತಿ ಅನ್ನುವ ಒಂದು ಹಬ್ಬಕ್ಕೆ ಎಷ್ಟು ಸೊಗಸಾಗಿ ಹೇಳಿದ್ದಾರೆ. ಈ ಕವಿತೆಯನ್ನು ಕೇಳಿ, ಈ ಚೌಪದಿಯನ್ನು ಕೇಳಿದಾಗ ನನಗೆ Renuka shivakumar ಅವರ ಯುಗಾದಿ ಕುರಿತ ಆ ಚೌಪದಿಯು ಕೂಡ ನೆನಪಿಗೆ ಬರುತ್ತೆ. ನವರೀತಿ ನವವಿಧಿಯ ನೋಡು ಹೊಸತನದಿಂದ, ನವರೀತಿ ನವವಿಧಿಯ ನೋಡು ಹೊಸತನದಿಂದ, ಕಿವಿಗೊಟ್ಟು ಕೇಳುವುದ ಕಲಿಗಮನದಿಂದ, ಕಿವಿಗೊಟ್ಟು.